ನಟ ದರ್ಶನ್ ಇಂದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲಿದ್ದಾರೆ. 150 ವರ್ಷಗಳಿಗಿಂತಲೂ ಹಳೆಯ ಇತಿಹಾಸವಿರುವ ಜೈಲು ಇದಾಗಿದ್ದು, ಅನೇಕ ನಟೋರಿಯಸ್ ರೌಡಿಗಳಿರುವ ಜೈಲಿಗೆ ದರ್ಶನ್ ಹೋಗುತ್ತಿದ್ದಾರೆ. ಅಂದಹಾಗೆಯೇ ಬಳ್ಳಾರಿ ಜೈಲಿನಲ್ಲಿ ಯಾರೆಲ್ಲ ಕುಖ್ಯಾತಿ ರೌಡಿಗಳಿದ್ದರು ಎಂದು ನೋಡೋಣ. ರಾಜ್ಯದಲ್ಲೇ ಅತೀ ಹಳೆಯದಾದ ಜೈಲುಗಳಲ್ಲಿ ಬಳ್ಳಾರಿ ಜೈಲು ಕೂಡ ಒಂದು. 1884ರಲ್ಲಿ ಬ್ರಿಟಿಷ್ ಸರ್ಕಾರ ಸ್ಥಾಪಿಸಿದ ಈ ಜೈಲಿನ ಇತಿಹಾಸವೇ ವಿಭಿನ್ನ. ಸದ್ಯ ಇದೇ ಜೈಲಿಗೆ ದರ್ಶನ್ ಶಿಫ್ಟ್ ಆಗುತ್ತಿದ್ದಾರೆ. ಆದರೆ ಈ ಹಳೆಯ ಜೈಲು ಅನೇಕ ಕುಖ್ಯಾತಿ ರೌಡಿಗಳನ್ನು ಕಂಡಿದೆ. ಮಾತ್ರವಲ್ಲದೆ ಪಳಗಿಸಿದೆ. ಭೀಮಾ ತೀರದ ಹಂತಕ ಹನುಮಂತ ನಾಯ್ಕ ಕೂಡ ಇದೇ ಜೈಲಿನಲ್ಲಿದ್ದರು ಎಂಬುದನ್ನು ಗಮನಿಸಬೇಕಿದೆ. ಕೆಜೆಹಳ್ಳಿ, ಡಿಜೆಹಳ್ಳಿ ಪ್ರಕರಣದಲ್ಲಿನ 80 ಆರೋಪಿಗಳು, ಹುಲಿಹೈದರ್ ಗಲಭೆ, ಕೊಲೆ ಪ್ರಕರಣದ ಆರೋಪಿಗಳು ಈ ಜೈಲಿನಲ್ಲಿದ್ದರು. ಮಾತ್ರವಲ್ಲದೆ ಬಳ್ಳಾರಿ ಜೈಲಿನಲ್ಲಿ ಕುಖ್ಯಾತಿ ರೇಪಿಸ್ಟ್ ಉಮೇಶ್ ರೆಡ್ಡಿ, ಡೆಡ್ಲಿ ಸೋಮ, ಸಿಗ್ಲಿ ಬಸ್ಯಾ, ನಟೋರಿಯಸ್ ರೌಡಿ ಬಚ್ಚಾ ಖಾನ್ ಕೂಡ ಇದ್ದರು. 500ಕ್ಕೂ ಅಧಿಕ ಕೈದಿಗಳು ಇದ್ದ ಬಳ್ಳಾರಿ ಜೈಲಿನಲ್ಲಿ ಸದ್ಯ 385 ಕೈದಿಗಳಿದ್ದಾರೆ. ಇನ್ನು ಈ ಜೈಲಿನಲ್ಲಿ 80 ಸಿಸಿ ಕ್ಯಾಮೆರಾ ಇದ್ದು 9 ಡಾರ್ಮಿಟರಿಯಲ್ ಹಾಲ್ ಮತ್ತು 16 ಸ್ಪೆಷಲ್ ಬ್ಯಾರಿಕೇಡ್ ಇದೆ. ಪ್ರಖ್ಯಾತಿ, ಕುಖ್ಯಾತಿ ಎರಡನ್ನೂ ಬಳ್ಳಾರಿ ಜೈಲ್ ಹೊಂದಿದೆ.